MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ಮಕ್ಕಳಾಗೋಕೆ ಯಾವ ಭಂಗಿಯಲ್ಲಿ ಆಟ ಆಡಬೇಕು, ಯಾವ ಸಮಯದಲ್ಲಿ ಆಟ ಆಡಿದರೆ ಒಳ್ಳೆಯದು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಒಂದಷ್ಟು ಜನರಲ್ಲಿ ತಪ್ಪು ಕಲ್ಪನೆಗಳಿರುತ್ತೆ. ರಜಾ ದಿನಗಳಲ್ಲಿ ಆಟ ಆಡಿದರೆ ಮಕ್ಕಳಾಗುತ್ತದೆ ಎಂದು. ಇನ್ನು ಕೆಲವರಿಗೆ ಋತುಸ್ರಾವದ ಮೊದಲು ಆಟವಾಡಿದರೆ ಮಕ್ಕಳಾಗುತ್ತದೆ ಎಂದು ಅನೇಕ ತಪ್ಪು ಕಲ್ಪನೆಗಳು ಇರುತ್ತೆ. ಸರಿಯಾದ ದಿನಕ್ಕೆ ಋತುಸ್ರಾವ ಆಗುತ್ತಾ ಇರಬೇಕು. ಹೆಂಗಸರಿಗೆ ಈ ಸಮಯ ಒಳ್ಳೆಯ ದಿನಗಳೆಂದು ಹೇಳಲಾಗುತ್ತೆ. ಉದಾಹರಣೆಗೆ ಪ್ರತಿ ತಿಂಗಳು ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಋತುಸ್ರಾವ ಆಗ್ತಾ ಇದ್ದರೆ ಋತುಸ್ರಾವದ ಒಂಬತ್ತನೇ ದಿನ ಆಟವಾಡಿದರೆ ತುಂಬಾ ಒಳ್ಳೆಯದು. ಒಬ್ಬಳು ಹೆಣ್ಣಿಗೆ ಋತುಸ್ರಾವ ಪ್ರಾರಂಭವಾದರೆ ನಾಲ್ಕು ಅಥವಾ ಐದು ದಿವಸ ಇರುತ್ತೆ. ಇದಾದ ಮೇಲೆ ಹೆಣ್ಣಿನ ಗರ್ಭಕೋಶದಲ್ಲಿ ಅಂಡಾಣುಗಳು ಬೆಳೆಯಲು ಪ್ರಾರಂಭವಾಗುತ್ತೆ. ಇವು ಬೆಳೆಯಲು ಹತ್ತು ರಿಂದ ಹದಿನೈದು ದಿನಗಳು ಬೇಕಾಗುತ್ತೆ. ಹಾಗಾಗಿ ಅಂಡಾಣು ಬಿಡುಗಡೆಯಾಗುವ ಸಮಯದಲ್ಲಿ ಹೆಂಗಸರೊಂದಿಗೆ ಆಟ ಆಡಿದರೆ ಉತ್ತಮ. ಬೇಗ ಗರ್ಭಧಾರಣೆಯಾಗುತ್ತೆ ಎಂದು ಹೇಳುತ್ತಾರೆ. ಒಂದು ಸಾರಿ ಗಂಡಿನ ವೀರ್ಯಾಣು ಹೆಣ್ಣಿನ ಒಳಗೆ ಪ್ರವೇಶಿಸಿದರೆ ಎಪ್ಪತ್ತೆರಡು ಗಂಟೆಗಳ ಕಾಲ ಜೀವಂತವಾಗಿರುತ್ತದೆ. ಇಂತಹ ಸಮಯದಲ್ಲಿ ಎರಡು ದಿನಗಳಿಗೊಮ್ಮೆ ಆಟವನ್ನು ಹೆಂಗಸರೊಂದಿಗೆ ಆಡಿದರೆ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಿದೆ. ಯಾವ ಸ್ಟೈಲ್ ನಲ್ಲಿ ಆಟವನ್ನು ಆಡಬೇಕು ಎಂದರೆ ಮಿಷನರಿ ಸ್ಟೈಲ್ ಅಥವಾ ಡಾಗ್ ಸ್ಟೈಲ್ ನಲ್ಲಿ ಆಡಿದರೆ ಒಳ್ಳೆಯದು. ಮಿಷನರಿ ಭಂಗಿ ಎಂದರೆ ಹೆಣ್ಣು ಮೇಲ್ಮುಖವಾಗಿ ಮಲಗಿ ಅವಳ ಮೇಲೆ ಗಂಡು ಮಲಗಿ ಆಟ ಆಡುವಂತದ್ದು. ಈ ರೀತಿ ಹೆಂಗಸರೊಂದಿಗೆ ಆಟ ಆಡುವಾಗ ಹೆಂಗಸರ ಹಿಂದಿನ ಭಾಗದಲ್ಲಿ ತಲೆಯ ದಿಂಬನ್ನು ಹಾಕಿ ಆಟ ಆಡಿದರೆ ಉತ್ತಮ. ಇದರಿಂದ ಹೆಣ್ಣಿನ ಗರ್ಭಕೋಶಕ್ಕೆ ನೇರವಾಗಿ ಹೋಗುತ್ತೆ, ಇಲ್ಲವಾದರೆ ಸ್ವಲ್ಪ ಹೊರ ಚೆಲ್ಲುತ್ತೆ. ಅದೇ ರೀತಿ ಗಂಡಸರು ಇನ್ನೇನು ಹೊರ ಚೆಲ್ಲುತ್ತೆ ಅನ್ನುವಾಗ ತುಂಬಾ ಒಳಗೆ ಹಾಕಿ ಸುರಿಸಬೇಕು. ಇನ್ನು ಡಾಗಿ ಸ್ಟೈಲ್ಗೆ ಬರುವುದಾದರೆ ಹೆಣ್ಣು ಮುಂದಕ್ಕೆ ಬಾಗಿ ಗಂಡು ಹಿಂದಿನಿಂದ ಆಟ ಆಡುವಂತದ್ದು. ಈ ಸ್ಟೈಲ್ ನಲ್ಲಿ ಆಟವಾಡಿದ ನಂತರ ಹೆಣ್ಣು ಬೇಗ ಎದ್ದು ನಿಲ್ಲಬಾರದು, ಹಾಗೆ ಗಂಡು ಬೇಗ ಹೆಣ್ಣಿನಿಂದ ಹೊರಗೆ ಬರಬಾರದು. ಅಕಸ್ಮಾತ್ ಬೇಗ ಎದ್ದರೆ ವೀರ್ಯ ಹೊರ ಬರುತ್ತೆ. ಅದಕ್ಕಾಗಿ ಮಿಷನರಿ ಪೊಸಿಷನ್ ತುಂಬಾ ಉತ್ತಮ ಎಂದು ಹೇಳುತ್ತಾರೆ. ಅದೇ ರೀತಿ ಇನ್ನೊಂದು ಮುಖ್ಯ ವಿಷಯ ಏನೆಂದರೆ ಹೆಂಗಸರೊಂದಿಗೆ ಒಂದು ಸಾರಿ ಆಟ ಆಡಿದ ಮೇಲೆ ಮುಂದಿನ ಮುಟ್ಟಿನ ನಾಲ್ಕು ದಿನದ ಮುಂಚೆ ಆಟ ಆಡದಿದ್ದರೆ ಒಳ್ಳೆಯದು.
ಯಾಕೆಂದರೆ ಈ ಸಮಯದಲ್ಲಿ ವೀರ್ಯಾಣ ಮತ್ತು ಅಂಡಾಣು ಗರ್ಭಕೋಶಕ್ಕೆ ಅಂಟಿಕೊಳ್ಳುವ ಸಮಯ ಇದು. ಅದೇ ರೀತಿ ಅತಿ ವೇಗವಾಗಿ ಈ ಸಮಯದಲ್ಲಿ ಆಟವಾಡಿದರೆ ವೀರ್ಯಾಣು ಮತ್ತು ಅಂಡಾಣು ಮುಟ್ಟಿನ ಮುಖಾಂತರ ಹೊರಬರುವ ಸಾಧ್ಯತೆ ಹೆಚ್ಚು. ಇದರಿಂದ ಗರ್ಭ ಧರಿಸುವ ಸಾಧ್ಯತೆ ಕಡಿಮೆ. ಇನ್ನು ನಿಮ್ಮ ಸಂಗಾತಿ ತುಂಬಾ ಸಣ್ಣ ವಯಸ್ಸಿನವರು ಆಗಿದ್ದರೆ ಗರ್ಭ ಧರಿಸುವ ಸಮಯ ಸ್ವಲ್ಪ ಅವಕಾಶ ನೀಡಿ. ಸುರಕ್ಷಕ ಕ್ರಮಗಳನ್ನು ತೆಗೆದುಕೊಂಡು ಅವರೊಂದಿಗೆ ಆಟವಾಡಿ. ಆದ್ದರಿಂದ ನೀವು ಮಗುವನ್ನು ಮಾಡಿಕೊಳ್ಳುವ ಯೋಜನೆಯಲ್ಲಿದ್ದರೆ ಈ ಮೇಲಿನ ಸಲಹೆಗಳನ್ನು ಪಡೆದುಕೊಂಡು ಮುಂದುವರೆಯಿರಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.